ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕು ವರುಣ ವಿಧಾನಸಭಾ ಕ್ಷೇತ್ರಕ್ಕೆ ಸೇರಿರುವ ತಾಂಡವಪುರ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷ ಬಿ ಶಿವಣ್ಣ ಅವರ ಹುಟ್ಟುಹಬ್ಬದ ಅಂಗವಾಗಿ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷ ನಾಗವೇಣಿ ರಾಜು ಹಾಗೂ ಸದಸ್ಯರು ಸಮಾಜಮುಖಿ ಕಾರ್ಯಕ್ರಮಗಳಾದ ಬಡ ವಿದ್ಯಾರ್ಥಿಗಳಿಗೆ ಬ್ಯಾಗ್ ವಿತರಣೆ, ಆಶ್ರಮದಲ್ಲಿ ಇರುವ ವಯಸ್ಸಾದ ಮಹಿಳೆಯರಿಗೆ ಸೀರೆ, ಪುರುಷರಿಗೆ ಪಂಚೆ, ಅದು ಅವರ ಹುಟ್ಟೂರಾದ ಅಡಕನಹಳ್ಳಿ ಗ್ರಾಮದ ಶಾಲೆಗೆ ಪ್ರಾಜೆಕ್ಟ್ ವಿತರಿಸಿ ಉಳ್ಳವರು ಬಡ ವಿದ್ಯಾರ್ಥಿಗಳಿಗೆ ಸಹಾಯ, ನಿರ್ಗತಿಕರಿಗೆ ಸಹಾಯ ಮಾಡಿದರೆ ವಿದ್ಯಾರ್ಥಿಗಳ ಶೈಕ್ಷಣಿಕ ಪ್ರಗತಿಗೆ ಸಹಕಾರಿಯಾಗಲಿದೆ ಎಂದು ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾದ ನಾಗಮಣಿ ರಾಜು ಅವರು ತಿಳಿಸಿದರು.
ಗ್ರಾಮಸ್ಥರೇ ಮತ್ತು ನನ್ನ ಪ್ರೀತಿಯ ಮಕ್ಕಳೇ, ಇವತ್ತು ಒಂದು ವಿಶೇಷವಾಗಿ ನಮ್ಮ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾದ ಬಿ ಶಿವಣ್ಣ ಅವರಿಗೆ ಒಂದು ಹುಟ್ಟುಹಬ್ಬದ ಕಾರ್ಯಕ್ರಮ ಇಲ್ಲಿ ಒಂದು ಆಯೋಜಿಸಿದ್ದಾರೆ. ನಮ್ಮ ಹೆಚ್ಚಿನ ರೀತಿ ಈ ಒಂದು ಕಾರ್ಯ ಕಾರ್ಯಕ್ರಮಕ್ಕೆ ಆಯೋಜಿಸೋಕ್ಕೆ ಮುಖ್ಯ ಕಾರಣ ಆದಂಥ ನಾಗವೇಣಿ ರಾಜು ಅವರಿಗೆ ಮತ್ತೊಮ್ಮೆ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಎಲ್ಲ ಈಗ ಅಣ್ಣವ್ರು ಹೇಳ್ದಂಗೆ ಹುಟ್ಟುಹಬ್ಬಕ್ಕೆ ಆಡಂಬರವಾಗಿ ದುಂಡು ವೆಚ್ಚ ಮಾಡೋದೇ ಹೆಚ್ಚು. ಅದರಲ್ಲಿ ಒಂದು ಈ ಮಕ್ಕಳಿಗೆ ಒಂದು ಈ ಒಂದು ಪುಸ್ತಕ ವಿತರಣೆನೂ ಆಗ್ಬೋದು, ಒಂದು ಅವ್ರಿಗೆ ಬರೋ ಅಂತ ಬ್ಯಾಗ್ ವಿತರಣೆ ಆಗ್ಬೋದು, ಈ ಮೂಲಕ ಒಂದು ಜನರಿಗೆ ಮಾದರಿಯಾಗಿದ್ದಾರೆ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಆ, ಮತ್ತೊಮ್ಮೆ ಈ ಥರ ಕಾರ್ಯಕ್ರಮ ಎಲ್ಲ ಕಡೆನೂ ಎಲ್ಲರೂ ಈ ಆಡಂಬರನ ಬಿಟ್ಟು ಈ ಥರ ಸರಳವಾಗಿ ಆಚರಿಸ್ಕೊಳ್ಳಿ ಅಂತ ಹೇಳ್ತಾ, ಆ, ಶಿವಣ್ಣ ಅವ್ರಿಗೆ ಒಂದು ಹೃದಯಪೂರ್ವಕವಾದ ಹುಟ್ಟುಹಬ್ಬದ ಶುಭಾಶಯ ಕೋರ್ತಾ, ಅವ್ರಿಗೆ ದೇವರು ಆಯುಸ್ಸು, ಆರೋಗ್ಯ, ಐಶ್ವರ್ಯ ಕೊಟ್ಟು ಮುಂದಿನ ದಿನಗಳಲ್ಲಿ ಒಂದು ರಾಜಕೀಯದಲ್ಲಿ ಒಂದು ಒಳ್ಳೆ ಭವಿಷ್ಯ ಕೊಡ್ಲಿ ಅಂತ ಹೇಳ್ತಾ ನಾನು ಎರಡು ಮಾತನ್ನ ಮುಗಿಸ್ತೀನಿ.
ಇಲ್ಲ ಬಿಡಿ ಬಿಡಿ, ಇರ್ಲಿ, ನಿಂತು ನಿಂತು ಓಕೆ. ಬಾ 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 ಸರ್, ಕುತ್ಕೊಳ್ಸಿ.
ಹೋಗಮ್ಮ ಗೀತಪ್ರಿಯ, ಹಾಗೆ ಇಸ್ಕೊಂಡು ಮುಂದೆ ಹೋಗು.
ಬಾ ಬನ್ನಿ ಬಾ ಬನ್ನಿ. ಮೇಡಮ್, ನೀವು ಬನ್ನಿ. ಕೊಡಿ ಒಂದು ಬ್ಯಾಗು. ಇಲ್ಲಪ್ಪ, ಹಾ ಬಾರಪ್ಪ. ಊರ ಊರ ಹೋಗಿ ಇಸ್ಕೊ ಅಲ್ಲ ಕಡೆ ಮುಂದೆ ಇಸ್ಕೊಂಡ್ ಬರ್ತದೆ. ಈಸ್ಕೊ ಪುಟಿ. ಬಾ ಬಾ ಬೇ ಬಾ ಬಾ ಸಾಕು. ಬಾ ಬಾ ಬಾ. ಅವ್ರು ಸಾಕು, ಅವ್ರು ಅವ್ರು ಓಕೆ, ಡನ್, ಸಾಕು ಮೇಡಮ್. ಇದು.
Thank you.
Thank you, thank you.
ಈ ದಿನ ಬೊಕ್ಕನಹಳ್ಳಿ ಹುಂಡಿ ಹಾಗೂ ತಾಂಡೂಪುರ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾದಂಥ ಶಿವಣ್ಣನವರ ಹುಟ್ಟುಹಬ್ಬದ ಅಂಗವಾಗಿ ಈಗ ಈಗ ಹಿಂದೆ ಹೇಳಿದಂಥ ಸಿ ಎ ಚಂದ್ರು ಅವ್ರು ಹೇಳಿದ್ರು, ಅಣ್ಣವರು ಆ, ಆಡಂಬರದಿಂದ ಮಾಡ್ತಾರೆ ಕೆಲವರು, ಆದರೆ ಅದು ಬೇಡ. ಒಂದು ಆ, ಸಾಮಾಜಿಕ ಸಾಮಾಜಿಕ ಮೌಖಿಕವಾಗಿ ಇವರು ಮಾಡೋಂಥ ಕಾರ್ಯಗಳು ನಮ್ಗೆ ತುಂಬ ಇಷ್ಟ ಆಗಿದೆ. ಶಿವಣ್ಣವರು ಅದರಲ್ಲೂ ಇವತ್ತು ಐವತ್ತನೇ ವರ್ಷದ ಹುಟ್ಟುಹಬ್ಬದ ಆಚರಣೆ ಮಾಡ್ಕೊಳ್ತಾ ಅದರ ಅಂಗವಾಗಿ ನಾವೆಲ್ಲ ಸರ್ವ ಸದಸ್ಯರು ಸೇರಿ ಆ ಸಹಾಯ ಆಗಲಿ ಅಂತೇಳಿ ನಮ್ಮ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಈ ರೀತಿ ಒಂದು ಒಳ್ಳೆ ವಿದ್ಯಾದಾನದಲ್ಲಿ ಶ್ರೇಷ್ಠವಾಗಿ ಗುರುಗಳು ಮಾಡ್ತಾರೆ. ಈ ಥರ ಒಂದು ನಮ್ಮ ಒಂದು ಕೈಲಾದಂತಹ ಸಹಾಯ ಮಾಡಬೇಕು ಅಂತ ಹೇಳ್ಕೊಂಡು ನಾವು ಒಂದು ಬ್ಯಾಗ್ ವಿತರಣೆ ಮೂಲಕ ಅವರ ಒಂದು ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ಶಿವಣ್ಣನವರಿಗೆ ಈ ರೀತಿ ಮಾಡೋದ್ರಿಂದ ಎಲ್ಲ ಒಂದು ದೇವರು ಆಶೀರ್ವಾದ, ನಮ್ಮೆಲ್ಲ ಒಂದು ಹಾರೈಕೆ ಅವ್ರಿಗೆ ಒಳ್ಳೇದು ಮಾಡಲಿ ಅಂತ ಈ ಮೂಲಕ ನಾನು ಕೇಳ್ಕೊತಾ ಇದ್ದೀನಿ.
ಏನಾಗ ಬರೋದಿಲ್ಲ ಈ ಚಂದ್ರ ಬರ್ತಾ.
ಅದರಲ್ಲೂ ಮಕ್ಕಳ ತಂದೆ ತಾಯಿಗಳು ತುಂಬ ಇನ್ನೂ ಹೆಚ್ಚಿನ ಒಂದು ಖುಷಿ ಪಡ್ತಾರೆ. ಯಾಕೆಂತಂದರೆ ಅವರು ನಿರ್ಗತಿಕರಾದ್ರಿಂದ ಈ ಗೌರ್ಮೆಂಟ್ ಶಾಲೆಯಲ್ಲೇ ಮಕ್ಳು ಇರೋದ್ರಿಂದ ಅವ್ರು ಏನು ಮಾಡ್ತಾರೆ, ಅವರು ಒಂದು ಕೂಲಿ ಮಾಡೋ ಸ್ಥಿತಿಲಿ ಇರ್ತಾರೆ. ಅವ್ರಿಗೆ ಊಟ ಹಾಕೋದ್ರಲ್ಲೇ ಕಷ್ಟ ಆಗುತ್ತೆ. ಈ ಥರ ಬ್ಯಾಗು ಇನ್ನೊಂದು ಯಾವುದೋ ಒಂದು ಕೊಡೋದಕ್ಕೆ ಆಗಲ್ಲ. ಈ ರೀತಿ ಮುಖಂಡರುಗಳು ಯಾರೇ ಆಗಲಿ ಒಂದು ಆಚರಣೆ ಮಾಡ್ಕೊಳ್ಳೋರು ಹುಟ್ಟುಹಬ್ಬನ ಒಂದು ಸ್ವಲ್ಪ ಈ ರೀತಿ ಮಕ್ಕಳಿಗೆ ಸಹಾಯ ಮಾಡೋದ್ರಿಂದ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ನಾಗವೇಣಿ, ಮಾಜಿ ಅಧ್ಯಕ್ಷರು, ತಾಂಡವಪುರ ಗ್ರಾಮ ಪಂಚಾಯತಿ.